ವರ ಬುಡು ಮಾರ್ರೆ, ಓ ಎಂತದ ಬುಡು ಬುಡ್ಕೇನ ಅಂಚಿ ಸಾಮಾರೆ ಇಮ್ಮೆನ ಎರ್ರ ಕೈಕ ದಿಕ್ಕಲ್ಲ ಇಮ್ಮನ ಕೈಕ ದಿಕ್ಕಿರಬಲ್ಲಿ ವಾ ಮಾತ ವೇಷ ಗಟ್ಟವೇನು ಆಂಡ ಒಂಜಿ ಕೆಬಿ ಪೊಲ್ತಾನೆ ನನ ನಿನ್ನ ಕೈ ತಲ್ಬರಯ ಮೂಜಿ ಕಾಸಾಯ.
ಅತ್ತು ಬ್ರೋ, ಒಂಜಿ ಕುಸಾಲಿಜ್ಜ.
ಬ್ರೋ ನಿನ್ನ ಅಮ್ಮೇರಿಗೆ ಬನ್ನು ಕೆಬಿ ನಿನ್ನ ಅಮ್ಮೆ ತಿಕ್ಕವೇನೆ ಕಂತ ಕರ್ಪಣ ತಂಜಿ ಗತಿ ಜಿನಿಕ್ ಎಲ್ಲ ಎಂಕಲ್ ಮಂಗ ಬುಚ್ಚ ನನ್ ತೂವ ಕೆಬಿ ಪೊಲ್ತದ ಪೋತಿನ ಆನ್ ಬನು ಇರೋಲು ದೋರ ನನ್ ಮುಟ್ಟೆನ ಜಾಗ್ರತೆ ನಾನ್ ಸರಿಜಿ ಮಲ ಬರ್ಲೆ ನನ್ ಮಗಂದ್.
ಮಾತ ಈತೆ ಮಾರೆ, ಒಂಜಿ ಕುಸಾಲಿಜ್ಜಿ, ತಿಕ್ಕಿಲೆಕ ನೆರ್ಪುನ್ ಮಾರೆ. ಆವು ಸರಿ, ನನ ನಿನ್ನೊಟ್ಟುಗು ಎನ್ನ ನಿನ್ನ ಫ್ರೆಂಡ್ಶಿಪ್ ಕಟ್.
ಓ ನಡಪು ಮಗ, ಎನ್ನ ಒಂಜಿ ರೋಮ ಬೋಂಡು.
ಉಂಡೆ ಮಲ್ಲ ಜನ ಬಿನಿ.
ಎಂಕ್ ಕೆಬಿಗೇನುಜಿ ದಾದನ ಚೆಕ್ ಮಂತ್ ಬರ್ಪೆ. ಯವ್ವ ದಾದ ಮರೆ ಗುಮ್ಮೆ ಬಾಸ್ ದಾದ ಗೊತ್ತುಂಡ, ಇವನನ್ನು ನಾನು ನಾಮಿನೇಟ್ ಮಾಡ್ತೇನೆ. ಇವನನ್ನು ವೀಕೆಂಡ್ ಅಲ್ಲಿ ಎತ್ತಿ ಹೊರಗೆ ಹಾಕಿ. ನನಗೆ ಇವನು ಇಷ್ಟ ಇಲ್ಲ. ಡೈರೆಕ್ಟ್ ನಾಮಿನೇಟ್ ಮಾಡಿ ಹೊರಗೆ ಹಾಕಿ ಇವನನ್ನು. ನಮ್ಮ ಗುಂಡನ ಕೆಬಿಯನ್ನು ಪೊಲ್ತಿದ್ದಾನೆ. Bigg Boss please, Bigg Boss. ಇದೆಂತ ಮಾರೆ, ನಾ ಇದು ಚೈನೆಲ್ಲ ಹಾಕೊಂಡಿದ್ದಿ ಮಾರೆ. ಬೇಕಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ಆದ್ರೆ ಇವ ಬಿಡ್ಬೇಕಲ್ಲ. ಬಿಗ್ ಬಾಸ್ ಎಂತ ಗೊತ್ತುಂಟ, ನಾನು ವೋಟ್ ಮಾಡ್ತೇನೆ. ಇವನನ್ನು ಉಳಿಸುವಂತೆ ನಾನು ಕೋರಿಕೊಳ್ತೇನೆ ಕರ್ನಾಟಕ ಜನತೆ ಕೈಯಲ್ಲಿ. ಹಾಗಾಗಿ ಬಿಗ್ ಬಾಸ್ ಅರ್ಥ ಆಯ್ತಲ್ಲ? ಬಿಗ್ ಬಾಸ್ ಕೇಳಿಸ್ತಂಟ? ಬಿಗ್ ಬಾಸ್ ನಿದ್ರೆ ಮಾಡ್ತಿದ್ದೀರಾ? ಬಿಗ್ ಬಾಸ್ ಕೇಳಿಸ್ತಂಟ? ಇವನನ್ನು ಉಳಿಸಿ, ನಾನು ವೋಟ್ ಮಾಡ್ತೇನೆ. ನನ್ನ ಓಟು ಇವನಿಗೆ, ಮೂರು ಕಾಸಿನವನಿಗೆ.
Bro, thank you.
ಲಕ್ನ ಪ್ಯಾ ಕೆಬಿ ಪೊಲ್ತಬಾರ್ದು ಕೂಡ. Thank ಯುಗೆ ಮೂಜಿ ಕಾಸು.